ರಕ್ಷಿತ್ ನಾಟಕ ಅಂತ ಹೇಳ್ಕೊಂಡ್ ನೀನ್ ಚಪ್ಲಿ ತೋರಿಸ್ತಿದ್ಯಾ ಅಂದ್ರೆ ನೀನ್ ಯಾರಿಗ ಅವಮಾನ ಮಾಡ್ತಾ ಇದೀಯ?
ಕಲಾವಿದರಿಗೆ ಚಪ್ಪಲ್ ತೋರ್ಸಿದ್ರ ನಾವು ಪರ್ಸೆಪ್ಷನ್ಸ್ ರಾಂಗ್ ಕೊಟ್ಟಾಗ ಯಾರ್ಯಾರೋ ಇದ್ಬಿಟ್ಟು ಕಲಾವಿದರಿಗೆ ಹೇಳಿದ್ರಂತೆ, ಕಲಾವಿದರಿಗೆ ಹೇಳಿದ್ರು. ಯಾಕೆ ಮೇಡಮ್ ನಡ್ಸ್ಕೊಡ್ತಾರ? ನಾನೊಬ್ಬ ಕಲಾವಿದ ಅಲ್ವಾ? karnataka ದಲ್ಲಿ ಇರುವಂತ ಪ್ರತಿಯೊಬ್ಬರು ಕಲಾವಿದರಿಗೆ ಉತ್ತರ ಕೊಡಬೇಕಿತ್ತು. ಇದು ರಾಂಗ್ ಪರ್ಸೆಪ್ಷನ್.
ನಿರೀಕ್ಷೆಯಂತೆ ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಚಪ್ಪಲಿ ಪ್ರಸಂಗವೇ ಭರ್ಜರಿಯಾಗಿ ಚರ್ಚೆಯಾಗಿದೆ. Rakshitha Shetty ನನಗೆ ಚಪ್ಪಲಿಯನ್ನ ತೋರಿಸಿದ್ದಾಳೆ ಅಂತ ಅಶ್ವಿನಿ ಗೌಡ ಕಳೆದ ಕಿಚ್ಚನ ಪಂಚಾಯಿತಿಯಲ್ಲಿ ಆರೋಪವನ್ನ ಮಾಡಿದ್ರು. ಕಲಾವಿದರಿಗೆ ಚಪ್ಪಲಿಯನ್ನ ತೋರಿಸಿ ಮಾತನಾಡಿದ್ದಾರೆ, ಕಲಾವಿದರಿಗೆ ಅಪಮಾನವನ್ನ ಎಸಗಿದ್ದಾರೆ ಅಂತ ಸಾಲು ಸಾಲು ಆರೋಪಗಳನ್ನ ಕಿಚ್ಚನ ಮುಂದೆ ಅಶ್ವಿನಿ ಗೌಡ ಮಾಡಿದ್ರು. ಈ ಒಂದು ವಿಚಾರ ಭಾರೀ ಸದ್ದಾಗಿತ್ತು. ಕುಶಾಲ ಅನ್ನೋ ರಂಗಭೂಮಿ ಕಲಾವಿದೆಯೊಬ್ರು ದೂರು ನೀಡೋದಕ್ಕೂ ಕೂಡ ಮುಂದಾಗಿದ್ರು ರಕ್ಷಿತಾ ಅವರ ವಿರುದ್ಧ. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಸಾಕಷ್ಟು ಮಂದಿ ಹೇಳಿದ್ರು Rakshitha Shetty ಚಪ್ಪಲಿಯನ್ನ ತೋರಿಸಿಲ್ಲ, ನಾವು ಲೈವ್ ಟೆಲಿಕಾಸ್ಟ್ ನಲ್ಲೂ ಕೂಡ ನೋಡಿದ್ದೀವಿ, ಹಾಗೇನೆ ಟಿವಿಯಲ್ಲಿ ಪ್ರಸಾರ ಆದಂತಹ ಸಂಚಿಕೆಯಲ್ಲೂ ಕೂಡ ನೋಡಿದ್ದೀವಿ, ಎಲ್ಲೂ ಕೂಡ ಈ ದೃಶ್ಯ ನಮ್ಗೆ ಕಂಡು ಬಂದಿಲ್ಲ ಅಂತ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮಸಿ ಬಳಿಯುವಂತಹ ಟಾಸ್ಕ್ ನ ಸಂದರ್ಭದಲ್ಲೂ ಕೂಡ ಕ್ಯಾಪ್ಟನ್ ಆಗಿದ್ದಂತಹ ಧನುಷ್ ಅವರು ಕೂಡ ಹೇಳ್ತಾರೆ, ರಕ್ಷಿತಾ ಅವರು ಕಲಾವಿದರಿಗೆ ಚಪ್ಪಲಿ ತೋರಿಸಿ ಮಾತನಾಡಿಲ್ಲ, ಅವರು ಹೇಳಿದ್ದು ನಿಮ್ಮ ಓಟುಗಳನ್ನ ನಾನು ಕಾಲಿನಲ್ಲಿ ತುಳಿದು ಹಾಕ್ತೀನಿ, ಕಾಲಿನ ಧೂಳಿಗೆ ಸಮಾನ ಅನ್ನೋ ರೀತಿಯಲ್ಲಿ ಅವ್ರು ಮಾತನಾಡಿದ್ದು ಹೊರತಾಗಿ ಚಪ್ಪಲಿ ತೋರಿಸಿಲ್ಲ ಅಂತ. ಗಿಲ್ಲಿ ನಟ ಕೂಡ ಅದನ್ನೇ ಹೇಳ್ತಾರೆ. ಇದೇ ವಿಚಾರವನ್ನ ಇಟ್ಕೊಂಡು ಅಶ್ವಿನಿ ಗೌಡಗೆ ಇಬ್ರೂ ಕೂಡ ಮಸಿಯನ್ನ ಬಳಿತಾರೆ. ಆದ್ರೆ ಕಿಚ್ಚ ಯಾಕೆ ಇಷ್ಟೆಲ್ಲ ಹೇಳಿದ್ರು ಕೂಡ ಅವತ್ತಿನ ಪಂಚಾಯಿತಿಯಲ್ಲಿ ಮಾತಾಡಿಲ್ಲ, ಈ ಬಗ್ಗೆ ಮಾತಾಡ್ಬೇಕು, ಒಬ್ಬ ಹುಡುಗಿಯ ಮೇಲೆ ಈ ರೀತಿ ನಿರಂತರವಾಗಿ ಸುಳ್ಳು ಅಪವಾದಗಳು ಬಂದಾಗ ಯಾಕೆ ಸುಮ್ಮನಿದ್ರು ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿತ್ತು. ಅದರಂತೆ ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಿಚಾರದ ಬಗ್ಗೆ ಕಿಚ್ಚ ಮಾತನಾಡಿದ್ದಾರೆ. ಬಹುತೇಕ ಕಿಚ್ಚನ ಪಂಚಾಯಿತಿಯನ್ನ ಇದೇ ವಿಚಾರ ನುಂಗಿ ಹಾಕಿತ್ತು. ಇನ್ನು ಯಾಕೆ ನಾನು ಕಳೆದ ಸಂಚಿಕೆಯಲ್ಲಿ ಮಾತಾಡಿಲ್ಲ ಅನ್ನೋದಕ್ಕೂ ಕೂಡ ಕಿಚ್ಚ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಾನು ಈ ವಿಚಾರದ ಬಗ್ಗೆ ಮಾತನಾಡ್ಬೇಕಾದ್ರೆ ಅದರ ಡೆಪ್ತ್ಗೆ ಹೋಗಿ ನೋಡ್ಕೊಳ್ಬೇಕಾಗತ್ತೆ, ಏನ್ ನಡೆದಿದೆ ಎಲ್ಲವನ್ನ ಕೂಡ ಇಂಚಿಂಚಾಗಿ ನೋಡಿ ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ನಾನು ಕನ್ನಡದ ಕಲಾವಿದರಿಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ, ಅವರು ನನ್ನಿಂದ ಉತ್ತರವನ್ನ ನಿರೀಕ್ಷೆ ಮಾಡಿದಾಗ ನಾನು ಸರಿಯಾದಂಥ ಉತ್ತರವನ್ನ ಕೊಡ್ಬೇಕಾಗತ್ತೆ. ಹಾಗಾಗಿ ನಾನು ಈ ವಿಚಾರವನ್ನ ಸರಿಯಾಗಿ ತಿಳ್ಕೊಂಡು ಇವತ್ತಿನ ಈ ಒಂದು ಪಂಚಾಯಿತಿಯಲ್ಲಿ ಮಾತಾಡ್ತಿದ್ದೀನಿ ಅನ್ನೋ ವಿಚಾರವನ್ನ ಕೂಡ ಹೇಳ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಮತ್ತೆ ಕೇಳ್ತಾರೆ, ಹೌದಾ ಚಪ್ಪಲಿ ತೋರ್ಸಿದ್ರ ಅಂತ. ಅವಾಗ ಹೌದು ಅಂತಲೇ ಅಶ್ವಿನಿ ಗೌಡ ಆರಂಭದಲ್ಲಿ ಉತ್ತರವನ್ನ ಕೊಡ್ತಾರೆ. ಬಳಿಕ ಅದಕ್ಕೆ ಸಂಬಂಧಪಟ್ಟಂತೆ VT play ಮಾಡಿದ ಬಳಿಕ ಒಂದು ಕ್ಲಾರಿಟಿ ಸಿಗತ್ತೆ. ಅವತ್ತು ಅವರು ಹೇಳಿದ್ದು ಓಟನ್ನ ತೊಳೆದು ಹಾಕ್ತೀನಿ ಅಂತ, ಚಪ್ಪಲಿ ತೋರಿಸಿಲ್ಲ ಅಂತ. ಆದ್ರೂ ಕೂಡ ಅವರು ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ, ನಿಮ್ಮ ಧಾರಾವಾಹಿ ಹೊರಗಡೆ ಇಟ್ಕೊಳ್ಳಿ, ನೀವು ನಾಟಕದವರು ಅನ್ನೋ ರೀತಿ ಮಾತನಾಡಿದ್ದಾರೆ ಅಂತ ಮತ್ತೆ ಸುಳ್ಳು ಹೇಳ್ತಾರೆ ಅಶ್ವಿನಿ. ಆ ಕ್ಲಿಪ್ಪನ್ನ ಕೂಡ ಪ್ಲೇ ಮಾಡ್ಲಾಗತ್ತೆ. ಅಲ್ಲೂ ಕೂಡ ಅವ್ರು ಹೇಳಿರೋದು ಕಲಾವಿದರನ್ನ ಹೇಳಿಲ್ಲ, ನಿಮ್ಮ ಧಾರಾವಾಹಿಯನ್ನ ಹೊರಗೆ ಇಟ್ಕೊಳ್ಳಿ ಅಂತ ಹೇಳಿದ್ದು ಹೊರತಾಗಿ ಅವರು ಕಲಾವಿದರಿಗೆ ಅವಮಾನ ಮಾಡಿಲ್ಲ, ನೀವು ಎರಡೂ ಕಡೆ ಕೂಡ ತಪ್ಪಾಗಿ ಅರ್ಥೈಸಿಕೊಂಡಿದ್ದೀರಿ ಅಂತ ಕಿಚ್ಚ ಸುದೀಪ್ ಅವರು ಅವರಿಗೆ ಒಂದು ಕ್ಲಾರಿಟಿಯನ್ನ ಕೊಡ್ತಾರೆ. ಆದ್ರೂ ಕೂಡ ಅಶ್ವಿನಿ ಗೌಡ ಎಷ್ಟರ ಮಟ್ಟಿಗೆ ಸಮರ್ಥನೆ ಮಾಡ್ಕೊಳ್ಬಹುದೋ ಅಷ್ಟರ ಮಟ್ಟಿಗೆ ಸಮರ್ಥನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಅವರ ಸಮರ್ಥನೆ ನಡೀಲಿಲ್ಲ. ಎಲ್ಲವೂ ಕೂಡ ಪ್ರತ್ಯಕ್ಷವಾಗಿ ಕಣ್ಣ ಮುಂದೆ ಇದ್ದಿದ್ರಿಂದ ಸುಮ್ಮನಾಗ್ತಾರೆ. ಇನ್ನು ಅವತ್ತು ಲೆಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಕಿಚ್ಚ ಸುದೀಪ್ ಅವರು ಮಾತಾಡ್ತಾರೆ. ಅವತ್ತು ರಾಶಿಕಾಗೆ ನೀವು ಲೆಟರ್ ಸಿಗ್ಬೇಕು ಅಂದಿದ್ದು ನಿಮ್ಮ ಪರ್ಸನಲ್ ಗ್ರಜ್ಗೋಸ್ಕರ ಅಲ್ವಾ ಅಂದಾಗ, ಇಲ್ಲ, ಅವತ್ತು ರಾಶಿಕಾ ಚೆನ್ನಾಗಿ ಆಡಿದ್ರು ಆ ವೀಕಲ್ಲಿ, ಅವರಿಗೆ ಗಿಲ್ಲಿ ಇವರಿಂದಾಗಿ ಕ್ಯಾಪ್ಟನ್ ಆಗುವಂಥ ಅವಕಾಶ ಕೂಡ ತಪ್ಪು ಹೋಗಿತ್ತು, ಹಾಗಾಗಿ ಇದಾದ್ರೂ ಸಿಕ್ಲಿ ಅಂತ ನಾನು ಯೋಚನೆ ಮಾಡಿದೆ ಅಂತ. ಆಗ ಸೂರಜ್ ಹೇಳ್ತಾರೆ, ಇಲ್ಲ, ಅವರು ಪರ್ಸನಲ್ ದ್ವೇಷಕ್ಕೋಸ್ಕರ ಈ ರೀತಿ ಮಾಡಿದ್ದು, ಅಲ್ಲಿ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಕೂಡ ಹಾಗೆ ಇತ್ತು, ಅವಳಿಂದ ನನಗೆ ಅವಮಾನ ಆಗಿದೆ, ನಾನು ತಲೆ ತಗ್ಗಿಸುವಂತಾಯ್ತು, ಆ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ. ಆರಂಭದಲ್ಲಿ ಅದನ್ನು ಕೂಡ ಕಿಚ್ಚನ ಮುಂದೆ ಅಶ್ವಿನಿ ಒಪ್ಕೊಳ್ಳೋದಿಲ್ಲ. ಆದ್ರೆ ಕೊನೆಗೆ ಅವರ ಬಾಯಲ್ಲೇ ಬರುತ್ತೆ, ಹೌದು ನಂಗೆ ರಕ್ಷಿತಾ ಮೇಲೆ ಪರ್ಸನಲ್ ಗ್ರೆಜ್ ಇದ್ದಿದ್ದು ಹೌದು, ಅದಕ್ಕೋಸ್ಕರ ನಾನು ಪತ್ರ ಸಿಗ್ದ ಹಾಕಿ ಮಾಡಿದೆ ಅಂತ. ಇದಕ್ಕಿಂತ ಮುಂಚೆ ಒಂದು ವಿಚಾರವನ್ನ ಕೂಡ ರೀಕಾಲ್ ಮಾಡ್ತಾರೆ. ಅವತ್ತು ಗೆಜ್ಜೆ ವಿಚಾರದಲ್ಲಿ ರಕ್ಷಿತಾ ಅವರಿಗೆ ನೀವು ಅವಮಾನ ಮಾಡಿದ್ರಿ, ಆಕೆಗೆ ಸುಮ್ಮನೆ ಸುಮ್ಮನೆ ಆರೋಪವನ್ನ ಮಾಡಿದ್ರಿ, ಮತ್ತೆ ಜೊತೆಗೆ ಆಕೆಗೆ ಗೌರವ ಕೊಡೋದಕ್ಕೆ ಬರಲ್ಲ ಆ ರೀತಿ ಎಲ್ಲ ಮಾಡಿದ್ರಿ. ಆಕೆಗಿಂತ 15 ವರ್ಷ ದೊಡ್ಡವರಾದಂಥ ನಿಮಗೆ ನಿಮ್ಮ ತಪ್ಪಿನ ಅರಿವು ಆಗಲ್ಲ ಅಂದ್ರೆ 15 ವರ್ಷ ಚಿಕ್ಕವಳಾದಂಥ ಅವಳಿಗೆ ನಾವು ಮೆಚೂರಿಟಿಯ ಬಗ್ಗೆ ಹೇಗೆ ಪ್ರಶ್ನೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಜೊತೆಗೆ ಒಂದು ಬೆಕ್ಕಿನ ಮೇಲೆ ಸಂಹಾರ ಮಾಡುವಂಥ ಕಥೆಯನ್ನ ಹೇಳಿದ್ದಾರೆ. ಒಂದು ಬೆಕ್ಕಿನ ಮೇಲೆ ನೀವು ಪದೇ ಪದೇ ಭಾರ ಹಾಕಿದಾಗ ಆರಂಭದಲ್ಲಿ ಅದು ತಡ್ಕೊಳ್ಳುತ್ತೆ, ಇನ್ನು ನನ್ನಿಂದ ಸಾಧ್ಯನೇ ಇಲ್ಲಂದಾಗ ಅದು ತನ್ನ ಕೈಯಿಂದ ನಿಮಗೆ ಹೊಡೆಯುತ್ತೆ. ಆಗ ನಮಗೆ ಬೆಕ್ಕು ಕೂಡ ಹುಲಿಯ ಹಾಗೆ ಕಾಣಿಸುತ್ತೆ. ಇಲ್ಲಿ ನಿಮಗೆ ರಕ್ಷಿತಾ ಕೂಡ ಹಾಗೆ ಕಂಡಿತು. ನೀವು ಪದೇ ಪದೇ ಅವಮಾನ ಮಾಡಿದಾಗ ಆಕೆ ನಿಮ್ಮ ಎದುರು ನಿಂತೇ ನಿಲ್ತಾಳೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಜೊತೆಗೆ ನೀವು ಮಾಡಿದ್ದು ಎಷ್ಟರ ಮಟ್ಟಿಗೆ ತಪ್ಪು ಅಂತ ತಿಳಿಸಿ ಹೇಳುವಂತಹ ಪ್ರಯತ್ನವನ್ನ ಕೂಡ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ದೀಪಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿದವರು ನೀವು, ಆಮೇಲೆ ಬೆಂಕಿಯ ಮೇಲೆ ಕೋಪವನ್ನ ತೋರಿಸ್ಕೊಂಡ್ರೆ ಹೇಗೆ ಅಂದ್ರೆ ಜಗಳಕ್ಕೆ ಮೂಲ ಕಾರಣ ನೀವು, ಜಗಳ ಆರಂಭ ಮಾಡಿದ್ದು ನೀವು, ನಿಮ್ಮಿಂದಲೇ ಜಗಳ ಆಗಿದ್ದು. ಹೀಗಿದ್ದ ಮೇಲೆ ನೀವು ಆಕೆಯ ಮೇಲೆ ಆರೋಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ಅಶ್ವಿನಿ ಗೌಡ ಅವ್ರಿಗೆ ಪ್ರಶ್ನೆ ಮಾಡಿದ್ದಾರೆ. ಕೇವಲ ಅಶ್ವಿನಿ ಗೌಡ ಮಾತ್ರ ಅಲ್ಲ, ರಕ್ಷಿತಾ ಅವರಿಗೂ ಕೂಡ ಒಂದು ವಾರ್ನಿಂಗ್ ಅನ್ನ ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ದಾರೆ. ಆ ರೀತಿ ದೊಡ್ಡವರಿಗೆ ಗೌರವ ಇಲ್ಲದೆ ನಡ್ಕೊಳ್ಳೋದು ಸರಿಯಲ್ಲ. ನೀವು ಅವರ ಓಟನ್ನ ಈ ಥರ ಕಾಲಲ್ಲಿ ತುಳಿತೀನಿ ಅಂದ್ರೆ ಅದು ನಿಮ್ಮ ವ್ಯಕ್ತಿತ್ವಕ್ಕೆ ಮ್ಯಾಚ್ ಆಗುವಂಥದ್ದಲ್ಲ ಅಂತ ಹೇಳೋ ಮೂಲಕ ಅವರ ತಪ್ಪನ್ನ ಕೂಡ ತಿದ್ದುವಂಥ ಕೆಲಸವನ್ನ ಮಾಡಿದ್ದಾರೆ. ಆ ಮೂಲಕ ಅಶ್ವಿನಿ ಗೌಡ ಒಂದು ಮಾಡಿದಂಥ ಸುಳ್ಳು ಆರೋಪಕ್ಕೆ ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾರಿಟಿ ಸಿಕ್ಕಿದೆ. ಮತ್ತೊಮ್ಮೆ ಇದು ರಿಪೀಟ್ ಆಗಬಾರ್ದು ಅಂತ ಇಬ್ಬರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಆದರೆ ಒಂದಷ್ಟು ವಿಚಾರಗಳು ಇನ್ನೂ ಕೂಡ ಪಂಚಾಯಿತಿಯಲ್ಲಿ ಚರ್ಚೆ ಆಗಬೇಕು ಅಂತ ಒಂದಷ್ಟು ಜನ ಆಗ್ರಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಇದೇ ರೀತಿ ಧ್ರುವಂತ್ ಅವರು ಕೂಡ ರಕ್ಷಿತಾ ಮೇಲೆ ಸುಳ್ಳು ಆರೋಪವನ್ನ ಮಾಡಿದ್ರು. ಆಕೆಗೆ ಕನ್ನಡ ಬರುತ್ತಾ ಇಲ್ವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕೆಗೆ ಕನ್ನಡ ಬರುತ್ತೆ, ಡ್ರಾಮಾ ಮಾಡ್ತಾಳೆ, ಹೀಗೆಲ್ಲ ಸುಳ್ಳು ಸುಳ್ಳು ಆರೋಪವನ್ನ ಮಾಡಿದ್ರು. ಇದ್ರ ಬಗ್ಗೆ ಕೂಡ ಚರ್ಚೆ ಆಗ್ಬೇಕು ಅಂತ ಆಗ್ರಹಿಸಿದ್ರು. ಆದ್ರೆ ಧ್ರುವಂತ ಆರೋಪ ಸುಳ್ಳು ಅನ್ನೋದು ಕಿಚ್ಚ ಸುದೀಪ್ ಅವರಿಗೂ ಕೂಡ ಗೊತ್ತು. ಹಾಗಾಗಿ ಒನ್ ಸೆಂಟೆನ್ಸ್ ಅಲ್ಲೇ ಧ್ರುವಂತ್ ಅವರ ಬಾಯಿಯನ್ನ ಮುಚ್ಚಿಸಿದ್ದಾರೆ. ರಕ್ಷಿತಾ ಮಾತಾಡ್ತಾ ಇದ್ದಂತೆ ಈ ಕನ್ನಡ ನಿಮಗೆ ಓಕೆನಾ, ಮಂಗಳೂರಲ್ಲಿ ಈ ರೀತಿ ಮಾತಾಡೋದಂತ ಧ್ರುವಂತ್ ಅವ್ರ ಹತ್ರ ಕೇಳಿದಾಗ ಓಕೆ ಇಲ್ಲ ಅನ್ನೋ ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ನಮಗ್ ಓಕೆ ಅಂತ ಕಿಚ್ಚ ಸುದೀಪ್ ಅವರು ಅಲ್ಲೇ ಧ್ರುವಂತ್ ಅವರ ಬಾಯಿಯನ್ನ ಮುಚ್ಚಿಸಿದ್ದಾರೆ. ಇದು ವೀಕ್ಷಕರಿಗೆ ಖುಷಿ ಕೊಟ್ಟಿದೆ. ಜೊತೆಗೆ ಇನ್ನಷ್ಟು ಕ್ಲಾಸನ್ನ ತೆಗೆದುಕೊಳ್ಬೇಕಾಗಿತ್ತು ಅಂತ ಆಗ್ರಹಿಸಿದ್ದಾರೆ. ಬಹುತೇಕ ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ರಕ್ಷಿತಾ ವಿಚಾರದಲ್ಲೇ ಎಪಿಸೋಡ್ ಮುಗ್ದು ಹೋಗಿದೆ. ಇವತ್ತು ಗಿಲ್ಲಿ ಮೇಲೆ ರಿಷಾ ಗೌಡ ಹಲ್ಲೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ ಚರ್ಚೆ ಆಗತ್ತೆ. ಪ್ರೋಮೋ ಕೂಡ ಹೊರಬಿದ್ದಿದೆ. ರಿಷಾ ಅವರು ಹೊರಗಡೆ ಹೋಗ್ತಾರಾ ಅಥವಾ ವಾರ್ನಿಂಗ್ ಕೊಟ್ಟು ಅವರನ್ನ ಮನೆಯಲ್ಲೇ ಉಳಿಸ್ಕೊಳ್ತಾರಾ? ಸದ್ಯಕ್ಕೆ ಪ್ರೋಮೋ ನೋಡಿದ್ರೆ ಅವ್ರ ಮನೆಯಲ್ಲೇ ವಾರ್ನಿಂಗ್ ತಗೊಂಡು ಉಳ್ದಂತೆ ಕಾಣಿಸ್ತಾ ಇದೆ. ಇವತ್ತು ಇನ್ಯಾವ ವಿಚಾರ ಚರ್ಚೆ ಆಗಿದೆ ಅನ್ನೋದಕ್ಕೆ ಇವತ್ತಿನ ಎಪಿಸೋಡೇ ಉತ್ತರ ಕೊಡಬೇಕಾಗಿದೆ. ಟೋಟಲಿ ಒಂದು ವಿಚಾರ ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಆ ಒಂದು ಚರ್ಚೆಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಅದಕ್ಕೊಂದು ತೆರೆ ಎಳೆಯುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಬಿಟ್ಟು ಹೋಯ್ತು. ಕಾಕ್ರೋಚ್ ಸುಧಿ ಹಾಗೂ ಜಾಹ್ನವಿ ಅಶ್ವಿನಿ ಗೌಡ ಜೊತೆ ಕಾಣಿಸ್ಕೊಳ್ತಾರೆ. ಕಾಕ್ರೋಚ್ ಸುಧಿ ಅಂತೂ ದಿನದ 24 ಗಂಟೆ ಬರೀ ಅಶ್ವಿನಿ ಗೌಡ ಅವರ ಸುತ್ತ ಸುತ್ತ ಇರ್ತಾರೆ. ಆದ್ರೆ ಕಳಪೆ ವಿಚಾರ ಬಂದಾಗ ಅಶ್ವಿನಿ ಗೌಡ ಅವರಿಗೆ ಕೈ ಕೊಟ್ಟಿದ್ದಾರೆ. ಗಿಲ್ಲಿ ಅವರಿಗೆ ಉದ್ದೇಶಪೂರ್ವಕವಾಗಿ ಮೊದಲೇ ಪ್ಲಾನ್ ಮಾಡಿದಂತೆ ಕಳಪೆ ಕೊಡ್ಲಾಗಿತ್ತ ಅಂತ ಕೇಳಿದಾಗ ಯಾರೆಲ್ಲ ಕೈ ಎತ್ತೀರಿ ಅಂದಾಗ ಕಾಕ್ರೋಚ್ ಸುಧಿ ಕೈ ಎತ್ತಾರೆ. ಆಗ ಅಶ್ವಿನಿ ಶಾಕ್ ಆಗ್ತಾರೆ. ಆಗ ಅವ್ರು ಹೇಳ್ತಾರೆ, ಹೌದು ಸರ್, ಕಳಪೆ ಕೊಟ್ರೆ ನನಗೆ ಇನ್ನೊಂದು ವೋಟ್ ಬಂದಿದ್ರು ನನಗೆ ಕಳಪೆ ಸಿಗ್ತಾ ಇತ್ತು, ಹಾಗಾಗಿ ನನಗೆ ಸಿಗೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಗಿಲ್ಲಿನಿಗೆ ಕೊಟ್ಟೆ. ನನಗೆ ಕಳಪೆ ಸಿಕ್ಕಿದ್ರೆ ಅಗ್ನಿಮೂಲೆಗೆ ಹೋಗೋದಕ್ಕೆ ಅವಕಾಶ ಇರಲ್ಲ. ಅಗ್ನಿಮೂಲೆ ಅಂದ್ರೆ ಸ್ಮೋಕಿಂಗ್ ಝೋನ್. ಅದಕ್ಕೋಸ್ಕರ ನಾನು ಗಿಲ್ಲಿಗೆ ಕಳಪೆ ಕೊಡೋ ನಿಟ್ಟಿನಲ್ಲಿ ನನ್ನ ಓಟನ್ನ ಅವನಿಗೆ ಹಾಕ್ತೆ. ಸ್ಮೋಕಿಂಗ್ ಮಾಡದೆ ನನಗೆ ಇರೋದಕ್ಕೆ ಆಗಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಅಲ್ಲಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಶ್ವಿನಿ ಅವರಿಗೂ ಕೂಡ ಶಾಕ್ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಪ್ಲಾನ್ ಮಾಡಿ ಕೊಟ್ಟಿರ್ತಾರೆ, ಇಲ್ಲಿ ನೋಡಿದ್ರೆ ನನಗೆ ಉಲ್ಟಾ ಹೊಡೆದ್ರು ಕಾಕ್ರೋಚ್ ಸುಧಿ ಅಂತ. ಹಾಗೆ ಜಾಹ್ನವಿ ಅವರು ಕೂಡ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರದ್ದೇ ತಪ್ಪು ಅಂತ ಹೇಳ್ತಾರೆ. ಅವತ್ತು ರಕ್ಷಿತಾ ಆ ರೀತಿ ಮಾತನಾಡಿಲ್ಲ, ಇವರೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ತಿರ್ಚಿದ್ದಾರೆ ಅಂತ.
ಇಬ್ರು ಕೂಡ ತಮ್ಮ ಆಪ್ತರು, ಅವರೇ ಅಲ್ಲಿ ಉಲ್ಟಾ ಹೊಡೆದಿದ್ದು ಅಶ್ವಿನಿಗೂ ಕೂಡ ಒಂಥರ ಶಾಕ್ ಆಗಿತ್ತು. ಒಟ್ನಲ್ಲಿ ನಿನ್ನೆಯ ಪಂಚಾಯಿತಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಪದೇ ಪದೇ ಬೇರೆಯವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಂಥ ಅಶ್ವಿನಿ ನಿನ್ನೆ ಎಲ್ಲರ ಮುಂದೆ ಟಾರ್ಗೆಟ್ ಆಗಿದ್ದು ವೀಕ್ಷಕರಿಗೂ ಕೂಡ ಖುಷಿ ಕೊಟ್ಟು. ಟೋಟಲಿ ಇವತ್ತಿನ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ ಏನಾಗುತ್ತೆ ಕಾದ್ ನೋಡ್ಬೇಕು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.